ನನ್ಗೊಬ್ಬ ಕಾಲ್ ಮಾಡತಾನ, ಈ ಕಡೆ ಮೆಸೇಜ್ ಇದು ಮಾಡಾತಾನ ಕೆಟ್ಟ ಕೆಟ್ಟದಾಗಿ.
ಹೌದಾ? ಆಯ್ತು, ನಮ್ಮ ದೋಸ್ತಗೆ ಹಚ್ತೀನಿ ದಮ್, ಅವ್ನಿಗೆ ಹೇಳ್ತೀನಿ. ಏ ದೋಸ್ತ.
ಹಲೋ ಬೇಬಿ, ಏನ್ ಮಾಡತ್ತಿ? ಹಾ, ಅಂದಂಗ ನಾ ನಿನ್ನೆ ಮೊನ್ನೆ ಮೆಸೇಜ್ ಹಾಕಿನ್, ರಿಪ್ಲೈ ಕೊಟ್ಟಿಲ್ಲ. 2 ದಿನ ಆಯ್ತು, ನೀ ರಿಪ್ಲೈನ ಕೊಟ್ಟಿಲ್ಲ. ಆಯ್ತು, ಹೋಲ್ ಬಿಡುದು. ಏನ್ ಮಾಡತ್ತಿ? ಊಟ ಗೀಟ ಮಾಡಿ? ನಂದು ನಾನು ಮಾಡೀನಿ. ಮತ್ತೇನ್ ಮಾಡತ್ತಿ? ಹಾ, ನೀನೇ ಹೇಳ್ಬೇಕು ನೋಡಿ, ನಿನ್ ಕಡೆನೆ. ಮತ್ತೇನಿಲ್ಲ ನೋಡು, ನಿನ್ ಕಡೆನೆ. ಹಾ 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 ಹಾ. ಮತ್ತ ಏನಂತ ಫೋನು? ಏ, ನಂದು ಫೋನು ಎಮ್ಮ ಬಿಡಿಸಿ ಮಗನ, ನನ್ನ ಫೋನು. ಅಯ್ಯಪ್ಪ, ನನ್ನ ಫೋನು ಒಯ್ದ. ಅಯ್ಯಪ್ಪ. Sir sir sir. ಅಲ್ಲೊಬ್ಬ ನನ್ನ ಫೋನ್ ಇದೇನ್ರಿ ಸರ್?
ಹೆಂಗ?
ನಿನಗೆ ಮಾತಾಡಕತ್ತಿದ್ದೆ ರೀ, ಹಿಂಗ್ ದಾರಿ ಮೇಲೆ ಹೊಂಟ ಒಯ್ದಾರಿ ಸರ್.
ನಡಿ, ಹೆಂಗಾದ್ರ
ಜಲ್ದಿ ಬರ್ರಿ ಸರ್, ಅಲ್ಲಿ ಕಾರ್ನರ್ ಕುಂಟನ್ರಿ.
ನೋಡಿಲ್ಲ ನೀ ಯಾಕಡೆ ಹೋಗ್ಯಾನ?
ಹಾ ರೀ, ಪಲ್ಸರ್ ಗಾಡಿ ಮ್ಯಾಗ ಒಯ್ದಾನ್ರಿ.
ಕುಂದ್ರ ಪಾಟ್ ಅನ್ಕೊ.
ನೋಡ್ರಿ.
ಪಲ್ಸರ್ ಗಾಡಿ ಅದ ಅಂದ.
ಹಾ ರೀ, ಅಲ್ಲಿ ಮುಂದೆ ಹೊಂಟ ನೋಡ್ರಿ ಕಾರ್ನರ್. ಜಲ್ದಿ.
ಅವ ಎಲ್ಲ. ಏ ನಿಂದ್ರ, ಏ ಚಪಾತಿ ನಿಂದ್ರ ಏ. ಯಾವ ಹೋತಾನ ಹೋಗ್ಲಿ ಅವ.
ಒಳಗ್ ಕೊಡ್ತಾರ್ರಿ.
ಯಾವ ಬೇಡ ಅಂತ ಹೋಗ್ಲಿ ಅವ. ಪಿಕ್ನಿಕ್ ಹೋಗಾನ. ಇಲ್ಲ. ಏ ನಿಂದ್ರ.
ಮಗನ, ನನ್ನ ಫೋನ್ ತಗೊಂಡ್ ಹೋತಿ. ಬಡ್ಸಿ ಮಗನ, ನನ್ನ ಫೋನ್ ತಗೊಂಡ್ ಹೋತಿ.
ಮಗನ, 3 ಫುಟ್ ಇಲ್ಲ, ನನಗೆ ಹೊಡಿತೀನಿ. ತೆಗಿತಿಲ್ಲ, ಏನೇನೈತಿ ತೆಗಿ.
ನೀವೇ ಕೊಡಕತ್ತೀರಿ ಮಾಲಕ್ರ.
ತೆಗಿ.
ಅವ ನಮ್ ದೋಸ್ತ ಅದಾನ.
ಇಪ್ಪು.
ಏನು?
ಅವ ಮತ್ ನಾವು ಕೂಡೋ ಮಗನ, ತೆಗಿ, ಏನೇನೈತಿ.
ಹಾ.
ಏ, ಏನಿಲ್ಲ ಮಾಲಕ್ರ.
ಹಿಡಿಯೋ ಭಯ ಅವನ ಕೈ ಕಾಲ.
ಇನ್ನ.
ಏನೈತಿ ನೋಡು ಅವನಿಗೆ ಪ್ಯಾಂಟ್ ತೆಗಿನು.
ನಮ್ಮ ಮಾಲಕ್ ಬರವಾದ ಬರ್ತದಾನ.
ಮಾಲಕ ಏನಿಲ್ರಿ.
ದಮ್ ನಾ ಬಿಸ್ದ ತೆಗೀನಿ
ತೆಗಿ ನೀ ಎಲ್ಲ.
ಎದಕ್ ಕುಡಿಯಾಕತ್ತೀರಿ?
ಮಗನ, ನಾ ತೆಗಿದ್ದೆ ಅಲ್ಲ, ಏನೈತಿ ತೆಗಿ ಮಗನ, ಚಪ್ಪಲ್ ತೆಗಿ, ಚಪ್ಪಲ್ ತೆಗಿ, ಚಪ್ಪಲ್ ತೆಗಿ,
ಅಂಗಿ ಯಾಕ್ ತೆಗಿ, ಪ್ಯಾಂಟ್ ಯಾಕ್ ತೆಗಿಯತ್ತೀರಿ? ಇಪ್ಪು ತೆಗಿತೀನ್ರಿ.
ತೆಗಿ.
ತೆಗಿ.
ಏ ಏ
ಹಾ ಏನೈತಿ ತೆಗಿ, ಪ್ಯಾಂಟ್ ತೆಗಿ ಪಟ್ಟಣ.
ಕಳೆ.
ಹಾ ಮಗನ, ನನಗೆ 3 ಫೂಟ್ ಇಲ್ಲ, ಜಿಗ ಜಿಗದ್ ಹೊಡಿತಿ. ಏ ನೋಡ ಏನೈತಿ ಹಿಡಿ ಅದ್ರಾಗ.
ಏ ನೀವೇನ ಫೋನ್ ತಗೊಂಡ್ ಹೋಗಿರಿ?
ಇದ್ರಾಗ ಏನದ?
ಹಾ
ಒಕ್ಕಾಟಿ ಗಾಡಿ.
3 ಫೂಟ್ ಇಲ್ಲ ಮಗನ, ನನಗೆ ಹೊಡಿತಿ.
ಏ ತೆಗಿಬೇಡ್ರಿ. ಏ ಏ ಅಣ್ಣವ್ರ.
ಏ ಗಪ್ಪಲೆ ಮಗನ ಬಿಡ.
ಹಾ ರೀ.
ಆ ಸಡ್ಡ ಬಗ್ಗೆ ಗೊತ್ತಿದ್ದಿಲ್ಲ ನಿನ್ಗ?
ಏ ಗೊತ್ತೈತ್ರಿ ಮಾಲಕ್ರ, ಇನ್ನೊಮ್ಮೆ ಏನು ಮಾಡಲ್ರಿ ಮಾಲಕ್ರ.
ಹಾ
ಸೀದಾ ನಿಂದ್ರ.
ಹಾ ರೀ, ಸೀದಾ ನಿಂದಿರ್ತೀನ್ರಿ.
ಸೀದಾ ನಿಂದ್ರ, ಕುಂಡ್ರತಾಗ ಏನೇನೈತಿ ತೆಗಿ ಪಟ್ಟಣ.
ಹಾ ರೀ. ಏನಿಲ್ರಿ, ಎಲ್ಲ ತೆಗ್ದೀನ್ರಿ.
ಇದ್ರಾಗ ಏನೈತೇನ?
ಏನಿಲ್ರಿ, ಏನಿಲ್ರಿ,
ಏನಿಲ್ಲ, ರೊಕ್ಕ ಇರ್ತಾವ ಅದ್ರಾಗ, ಚೋರ್ ಕಿಸೆ ಐತಿ ಅಲ್ಲಿ ಒಂದು ಚಡ್ಡಿದಾಗ.
ಹಾ.
ಇಲ್ರಿ, ಇಲ್ರಿ.
ತೆಗಿ ತೆಗಿ ಪಟ್ಟಣ ತೆಗಿ.
ಈ ಸಾಡ ಬಗ್ಗೆ ನನಗೆ ಗೊತ್ತದ್ರಿ ಇನ್ನೊಮ್ಮೆ.
ಏ ಏನ್ ಬರ್ತೈತ್ ಹೇಳ.
ಏನೇ ಗೊತ್ತದೆ ಮಗನ, ಅಲ್ಲಿಂದ ನಾನು ಜಿಗ ಜಿಗದ್ ಹೊಡಿದ್ದೆ, ಅಲ್ಲಿಂದ ಬಂದ ನಮ್ಮ ಮಾಲ್ಕನ ಲವರ್ಗೆ ಮೆಸೇಜ್ ಮಾಡ್ತಿ ಮಗನ.
ಏ ಇಲ್ರಿ ಮಾಲಕ್ರ. ಏ ಇಲ್ರಿ.
ನಮ್ಮ ಮಾಲ್ಕ ಫೋನ್ ಹಚ್ತೀನಿ ತಮ್ಮ, ಎಲ್ಲದ ಅಂತಮ್ಮ.
ಏ ಗೊತ್ತಿಲ್ರಿ, ಇನ್ನೇನು ಮಾಡಲ್ರಿ.
ಹಲೋ ಮಾಲಕ್ರ, ಏನ್ರಿ ಮಾಲಕ್ರ, ಅಲ್ಲಿ ಬರ್ರಿ, ಅಲ್ಲಿ ಗಿಡ್ಡಿಗೆ ಹಿಡ್ಕೊಂಡ್ ಬಂದೆ ನಾವು ನಿಮ್ಮ. ಹಾ ಬರ್ರಿ, ಜಲ್ದಿ ಬರ್ರಿ. ಹಾ ಬರ್ರಿ, ಹಿಡ್ಕೊಂಡ್ ಕೂತೇವ್ ಬರ್ರಿ, ಅಲ್ಲಿ ನಿಮಗೆ ಸಡ್ಡದಾಗ ತಂದೆವು. ಹಾ ಬರ್ರಿ ಬರ್ರಿ, ಇಲ್ಲಿರಿ ಸರ.
ಬಿಡ್ರಿ
ಮಗನ ಈಗ ಬರ್ತಾನ, ಈಗ ನೋಡಿ ಏನ್ ಮಾಡ್ತಾನ ನಿಮ್ಗ ನಮ್ಮ ಮಾಲಕ್ ಬಂದ್ ದಮ್ನಿ.
ಬಿಡ್ರಿ ಮಾಲಕ್ರ, ಬಿಡ್ರಿ
ಏ ಹಿಡಿ ಅವನಿಗೆ ಹಿಡ್ಕೊಂಡು ಅಲ್ಲೇ ಕುಂಡ್ರಿ.
ಹ್ಮ್ ಹ್ಮ್ ಬಿಡು ನೀ.
ಮಾಲಕ್ರ ಬರ್ರಿ, ಹಿಡ್ದೇವ್ ಅವನಿಗೆ ಗಿಡ್ಡಾಗ
ಹ್ಞೂ. ಏ ಯಾಕೋ ಮಗನ,
ಬಿಡ್ರಿ ಬಿಡ್ರಿ.
ಬರ್ರಿ,
ಹಾಂ ನನ್ನ ಲವರ್ಗೆ ಮೆಸೇಜ್ ಮಾಡ್ತಿ?
ಇಲ್ರಿ ಮಾಲಕ್ರ, ಇಲ್ರಿ ಮಾಲಕ್ರ,
ಹಾಂ ಮತ್ತು ಹೊಲಸು ಹೊಲಸು ಪಿಕ್ಚರ್ ಕಳ್ಸತ್ತಲ್ಲ ಯಾಕ?
ಬಿಡ್ರಿ ಅವನಿಗೆ.
ಇಲ್ರಿ ಮಾಲಕ್ರ.
ಹ್ಞೂ
ಹಾ ಮಗನ,
ಹೊಡಿಬೇಡ್ರಿ ಮಾಲಕ್ರ. ಅಪ್ಪೋ ಹೊಡಿಬೇಡ್ರಿ ಮಾಲಕ್ರ,
ಹೊಡಿಬೇಡ.
ನಮ್ಮ ಮಾಲ್ಕನ ಲವರ್ಗೆ ನೀ ಕೆಟ್ಟ ಕೆಟ್ಟ ಮೆಸೇಜ್ ಬಿಡ್ತಿ.
ಹೊಡಿಬೇಡ್ರಿ,
ಹಾ ಎಷ್ಟ್ ಧೈರ್ಯ ಇಲ್ಲ ನಿನ್ಗೆ, 3 ಫೂಟ್ ಇಲ್ಲಿ.
ಏ ಇವನಿಗೇನಿಲ್ಲ, 3 ಫೂಟ್ ಅದ ನಮಗ, 6 ಫೂಟಿನ ಕೆಲಸ ಮಾಡ್ಲತ್ತ ನೀವು ಕರ್ಕೊಂಡು ಹೋಗೋನೇನು?
ಹಾ ಮಾಲಕ್ರ ಅವನಿಗೆ ಕರ್ಕೊಂಡು ಹೋಗುಣ್ರಿ ನೀವು ಅಂದಂಗ.
ಎತ್ತರು ನಿಮ್ಮ ಮಗನಿಗೆ ಎತ್ಕೊಂಡು ಅಲ್ಲೇ ಹೋಗೋಣ್ರಿ.
ಹಾ ನಡ್ರಿ
ಇವನಿಗೆ ಕರ್ಕೊಂಡು ಹೋಗ್ರಿ.
ಸರ, ನಡ್ರಿ.
ಬಿಡ್ರಿ ಮಾಲಕ್ರ,
ಏ ನೀ ಇದು ಮಾಡು, ನಡು ಕುಂದ್ರಿ ಕುಂದ್ರಿ.
ಹಾ ಅವನಿಗೆ ನಡುವಾಕ್ರಿ ಸರ್,
ಮಾಲಕ್ರ ಬಿಡ್ರಿ,
ಕುಂಡ್ರಿ ಕುಂಡ್ರಿ.
ಏ ನೀ ಗಾಡಿ ತೊಗೊಂಬಪ್ಪ, ಆ ಗಾಡಿ ತೊಗೊಂಬ.
ಮಾಲಕ್ರ
ಹಾ ನಡಿ.
ಹಾ ನಡಿ ನಡಿ ನಡಿ, ತೊಗೊಂಡ್ ನಡಿ
ಹೋಗುಣ.
ಮಾಲಕ್ರ ಹೊಡಿಬೇಡ್ರಿ.
ನಡಿ, ನೀನು ಬರಬ್ಬರ ಮಾಡ್ತೀವಿ ನಡಿ ಅಲ್ಲಿ.
ಓ
ಕರ್ಕೊಂಬ.
ಬಿಡ್ರಿ ಮಲಕ್ರ.
ಇಲ್ಲೇ ಕುಂದ್ರಸರಿ ನೀವು.
ಮಾಲಕ್ರ ಇಲ್ಲೇ ಕೊಂಡ್ರಿ ಸರ್.
ಇಲ್ಲೇ ಕುಂದ್ರಸರಿ.
ಅಲ್ಲ, ನಾವ್ ನಮ್ಮ ಹುಡುಗಿ ಕಾಡಿಸ್ತಿ?
ಮಲಕ್ರ ಹೊಡ್ಬೇಡ್ರಿ.
ಕಾಡಿಸ್ತೇನೆ.
ಇಲ್ರಿ, ಕಾಡ್ಸಲ್ರಿ
ಮಾರಿ ಮುಖ ಮಾಡ.
ಮಾಡ್ತೇನೆ
ನಿಮ್ಗೆ.
ಏ ಕರಿ ಅವ್ರಿಗೆ.
ಮೇಡಮ್ ರೀ.
ಏ ಇಲ್ಲಿ ಬಾ ಇಲ್ಲಿ.
ಹಾ ಬಂದೆ.
ಇವನೇ ಎಲ್ಲಿ ನೀನ್ ಕಾಡಿಸ್ದವ?
ಏ ನನ್ ಗಂಡದನವ.
ನಿನ್ ಗಂಡ ಮೊದ್ಲೇ ಹೇಳ್ಬೇಕಿಲ್ ನೀ.
ಯಾಕಿಲ್ಲ ಗಂಡದಿನ ನೀ ಹೊಡಿತಿ
ಹೌದ್ರಿ?
ಏ, ನಮ್ಗೆ ಗೊತ್ತಾಗಿಲ್ರಿ.
ಕೈ ಎಲ್ಲ ಕೊಡ್ತೀವಿ ಮಕ್ಕಳೇ.
ಏ ತಪ್ಪಾಯ್ತ್ರಿ ಸರ್.
ತಪ್ಪಾಯ್ತ್ರಿ ಸರ್, ನನ್ ಕಾಲ್ ಬೀಳ್ತೇವ್ರಿ
ಸರ್ ನಿಮ್ ಕಾಲ್ ಬೀಳ್ತಾವ್ರಿ, ತಪ್ಪಾಯ್ತು.
ನೋಡಿ,
ಅಲ್ಲ ಇವರೆಲ್ಲ ಯಾರು ಹೆಂಗಿ ಪ್ಯಾಂಟ್ ಹಾಕೊಳದಾರ, ಹಿಂಗ್ಯಾಕ ಆಕಾರ ಇದು? ಏನಾಗೈತೆ ನಿಮಗ?
ನೀನೇ ಪೂರ ಚಳಿ ಹತ್ತಲ್ಲ ಇವ್ರಿಗೆ.
ಇಲ್ರಿ, ಅಂದ್ರ ಅವ್ರ ಏನ ನಂಬರ್ ಏನ ಮತ್ ಮೆಸೇಜ್ ಹೊಲ್ಸ್ ಹೊಲ್ಸ್ ಕಳ್ಸತ್ತಿರತ್ತಲ್ರಿ ನೀವು. ನಿಮ್ ಹೆಂಡತಿಗೆ ಹೆಂಗ್ ಕಳಿಸ್ತಾರೇನ್ರಿ?
ಏ ನಾನು ಹೆಂಡತಿದವನ ಏನ್ರ ಕಳಿಸ್ತೀನಿ.
ಅಂತ ಅವ್ರು ಸಫಾರಿ ಕೊಟ್ರಿ, ನಾವು ನಿಮ್ಗೆ ಹಿಡ್ಕೊಂಡು ಬಂದೇವ್ರಿ.
ಸಫಾರಿ ಕೊಟ್ಟಿಲ್ಲ ನಾನು, ಸ್ಕಾರ್ಪಿಯೋ ಕೊಟ್ಟಿದ್ದೆ. ಅದೆಲ್ಲ ಬಿಡು, ನೀವು ಬೇರೆ ನಂಬರ್ ನನಗೆ ಮೆಸೇಜ್ ಮಾಡ್ಬೇಕು? ಮತ್ತ ಅವ್ರಿಗೆ ಹೇಳ್ಬಿಟ್ಟಿನಿ ನಾನು. ಬುದ್ಧಿನೇ ಇಲ್ಲ ನಿಮಗಂತೂ.
ಏ ಮಬ್ಬಡಿಸಿ ಮಗನೇ, ನಾನು ಅರ್ಬಿ ಅಲ್ಲದವು.
ಏ ಸಾಹೇಬ್ರದ್ ಅರ್ಬಿ ಎಲ್ಲ ಕೊಡ್ರಿ.
ತಗೊಂಡ್ ಬರ್ರಿ.
ಮಬ್ಬಡಿಸಿ ಮಗನ, ನಾನು ಮೊಬೈಲ್ ಕಸ್ಕೊತಿ.
ಏ
ಇಲ್ರಿ ಸಾಹೇಬ್ರ, ನಮ್ಗೆ ಏನ್ ಗೊತ್ತಿಲ್ರಿ.
ನಿಂದ್ರ ನಿಂದ್ರಾರ ಓಡೋತಿ.
ನಿಮ್ ಮನೆಯವ್ರು ಏನೈತಿ ನಮ್ಗೆ ಸಫಾರಿ ಕೊಡ ನಾವು ಹಿಡ್ಕೊಂಡ್ ಬಂದೇವ್ರಿ ಬೊಲೋರಾಗ.
ಏ ಸಫಾರಿ ಮಾರೋನೆ.
ಅರ್ಬಿ ತಗೊಂಬರ್ರು.
ಏ ಅರ್ಬಿ ಕೊಡು.
ಏ ಅರ್ಬಿ ತಗೊಂಡ್ ಬಾರ ಮಾಲಕ್ರ.
ಹಾ
ಅರ್ಬಿ ಹಾಕೊಂಡ್ರಿ? ಮೊದಲೇನ್ ಚಡ್ಡಿ ಹಾಕೊಂಡ್ರಿ, ಪ್ಯಾಂಟ್ ಹಾಕೊಂಡ್ರಿ?
ಏ ನಾ ಹಾಕ್ತೇನೆ, ಎರಡು ಹಾಕ್ತೇನೆ ಸುಮ್ಕುಮಾರ್.
ಹಾಕ್ರಿ ಹಾಕ್ರಿ.
ಹೆಚ್ಚೋರ್ ಗೌಡ್ರ. ಸರಿ ಚಡ್ಡಿ ಹಾಕ್ತೇನೆ. ಏನು ನೀ ಹೋಗಿ ಅವ್ರ ಮನೆಯವ್ರ ಚಡ್ಡಿ ಕಳ್ದಿಲ್ಲ.
ಏನ್ ನಮ್ಗೆ ಏನ್ ಗೊತ್ತಿಲ್ರಿ ಮಾಲಕ್ರ, ಎಲ್ಲಾ ಗಡಬಡ್ದಾಗ ಆಗ್ಬಿಟ್ಟೈತ್ರಿ.
ಹಾಕೋ ಚಡ್ಡಿ ಹಾಕೋ ಚಂದ. ಇದೆ ಪ್ಯಾಂಟ್ ಅದು ಬಿಡಲ್ಲ ಏನ್ರಿ ಮನೆಯವ್ರು?
ಮಾಲಕ್ರ ನಿಮ್ ಮೊಬೈಲ್ ರೀ
ಅವರು ಸುಮ್ಮ BP rice ಮಾಡ್ಬೇಡ್ರಿ, ಇದ್ದಟ್ ಹಾಕ್ರಿ.
ಅವ್ರ ಮೊಬೈಲ್ ಕೊಡು.
ಏನ್ ಕಿಸ್ಬಾಯ್ಗಳದಾರಲ್ಲ ಎರಡು, ಯಾರು ಏನಂತ ಗೊತ್ತಾ?
ಏ ಜೀಪ್ ಹಾಕು.
ಕಿಡ್ನಾಪ್ ಮಾಡ್ಬೇಕಿಲ್ಲ ನೋಡಿ ಮಾಡಿ.
ಹಾಕ್ತೇನೆ ಹಾಕ್ತೇನೆ.
ನಮ್ಗೇನು ಗೊತ್ತಿಲ್ರಿ ಮೇಡಮ್.
ನನ್ ಗಂಡ ಅದನವ.
ಜಿಪ್ ಹಾಕ್ರು ಅವ್ರು ಸಾಹೇಬ್ರ.
ಮಾಲಕ್ರ ನಿಮ್ ಮೊಬೈಲ್ ರೀ ನಾ ತಗೊಂಡ್ ಹೋಗಿದ್ನ.
ಕಿಶೆದಾಗ ಹಾಕ.
ಹಾ ತೋರ್ ಮಾಲಕ್ರ.
ಹಾ
ಆಯ್ತಡ್ರಿ, ನಮ್ ಕಡೆ ತಪ್ಪಾಗೈತ್ರಿ.
ಆಯ್ತ್ರಿ, ನಾ ಹೋಗನ್ರಿ.
ಇವ್ರು ಹೇಳಿದ್ರಿ ಆ ಕಡೆ ಈ ಕಡೆ ಏನೋ ಮೆಸೇಜ್ ಮಾಡ್ತಿರತ್ತ, ನಿಮ್ ಮೊಬೈಲ್ ಮಾಡ್ತೀವ್ರಿ, ಬೇರೆ ಮೊಬೈಲ್ ಮಾಡಕ್ ಹೋಗ್ಬೇಡ್ರಿ ಏನ್ರಿ?
ಸ್ವಲ್ಪ ಸಿಮ್ ತಗೊಂಡಿದ್ದೇನ ಅದು.
ಹೊಸ ಸಿಮ್ ತಂದ್ರ ನಿಮ್ಗೆ ಗೊತ್ತಿಲ್ಲನ್ರಿ ಹೊಸ ಸಿಮ್ ತಂದಿರತ್ತ?
ಹಂಗ್ರಿ
ಹೇಳಿಲ್ರಿ ಅವ್ರು.
ಹೌದಾ?
ಹಿಂಗ ಆತಾವ್ ನೋಡು.
ನಾವೇನ್ ಬರನ್ರ ಬರೇನ್ರಿ?
ಅಂದಂಗ ನಡೀತೀರಿ ಮೇಡಮ್.
ಏ ಅಂದಂಗ ನೀವ್ ಯಾರು?
ನಮಸ್ಕಾರ, ನಡೀತೆ.
ನಾವ್ ಅವ್ರ ಬಾಯ್ ಫ್ರೆಂಡ್ ರೀ.
ಉಪ್ಪು ಬಾಯ್ಪಟ ಬಡಿಸಿ ಮಗನ.
ಹ್ಞೂ.
ನೀವು ಹೊಡಿತಾನೋ ಮಾರ.
ಬಾಯ್ಪಂಡ
ಏ ಹೇಳ್ರಿ ನಿಮ್ಮ ಮನೆಯವ್ರಿಗೆ.
ರೀ ರೀ ರೀ
ಆಕಿನ ಬಾಯ್ಪಂಡ.
ಸರ್ ಸರ್ ತಪ್ಪಾಯ್ತ್ರಿ ಸರ್ ಸರ್ ಸರ್.
ರೀ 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 ಹೊಡಿಬ್ಯಾಡ್ರಿ. ರೀ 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 ನಾನೇ ಹೇಳಿನ್ ಪಾಪ.
ಬಿಡು ನೀ.
ರೀ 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 ರೀ.
ಮಬ್ಬಡಿಸಿ ಮಗನೇ, ಏ ಮಬ್ಬಡಿಸಿ ಮಗನೇ, ನಾನು ಅರ್ಬಿ ಅಲ್ಲದವ್ಲೇ
ಏ ಸಾಹೇಬ್ರ ಅರ್ಬಿ ಅಲ್ದು ಕೊಡು.
ಏ ತಗೊಂಡ್ ಬಾರೋ.
ತೊಂಬ ಜಲ್ದಿ ಪಟ್ಟಿ.
ಏ ಆಯ್ತ್ರಿ ಸಾಹೇಬ್ರ. ಏ ಮಗನ ಸಾಹೇಬ್ರ ಅರ್ಬಿ ಕೊಡು.
ಹಾ.
ಇವ ನಿನ್ ಗಂಡ?
ಅಲ್ಲ ಇದೇನ್ರಿ ನಿಮ್ಮ ಆಕಾರ ಹಿಂಗ್ಯಾಕ್?
<laughs>